ನೀವು ವರ್ಷ ಜಾತ್ರೆ ಒಂದೂರ
ಏ ಇಲ್ರಿ, ನೂರ ಒಂಬ ನೂರ ನೂರ ಒಂಬತ್ತನೇ ಜಾತ್ರೆ,
ಒಂದೂರ ಎಂಟು ಒಂದೂರ ಎಂಟು ಈಗಾಗಲೇ ಒಂದೂರ ಒಂದೂರ
ನೂರ ಒಂಬತ್ತನೇ ಜಾತ್ರೆ ಇದು
ನೂರ ಒಂಬತ್ತು ನಮ್ಮ ಸಿದ್ದೇಶ್ವರ ಸಂಸ್ಥೆ ಚೇರ್ಮನ್ರು ಜಾತ್ರಾ ಏನೇನು ಚಟುವಟಿಕೆ ಆಗ್ತಾವು ಮತ್ತು ಏನೇನು ವಿಶೇಷವಾಗಿ ನೂರ ಒಂಬತ್ತನೆಯ ಸಿದ್ದೇಶ್ವರ ಜಾತ್ರಾ ಒಂದು ನೀವು ಕೊಡ್ರಿ ಸ್ವಲ್ಪ, ಈಗ ದೇಸಾಯರಿಗೆ ನೀವು ಕೊಡ್ರಿ ಹೇಳೋದಿಲ್ಲ ನೀವು.
ಜಾತ್ರೆ.
ಅದಕ್ಕೆ ಒಂದೂರ ಒಂಬತ್ತಲ್ರಿ, ಒಂದೂರ ಒಂಬತ್ತು ಜಾತ್ರೆ ವ್ಯವಸ್ಥಿತವಾಗಿ ನಡೆದ್ರ ಸಲುವಾಗಿ ಈಗಾಗಲೇ ನಮ್ಮ ಸಿದ್ದೇಶ್ವರ ಸಂಸ್ಥೆಯಿಂದ ನಮ್ಮ ಚೇರ್ಮನ್ರು ಈಗಾಗಲೇ ಎಲ್ಲ ವಿವರಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಜಾತ್ರಾ ಕಮಿಟಿಯ ಚೇರ್ಮನ್ರು ನಮ್ಮ ಗುರು ಗಚ್ಚಿನ ಮಠರು ಮತ್ತು ಅವರೆಲ್ಲ ಕಮಿಟಿ, ಇದಕ್ಕಾಗಿ ಪ್ರತ್ಯೇಕವಾದ ಒಂದು ಕಮಿಟಿ ಇರ್ತದೆ. ಅದನ್ನೆಲ್ಲ ಜಾತ್ರಾ ಕಮಿಟಿಯವರು ಪೂರ್ತಿ ಜಾತ್ರೆ ನಡೆಸ್ಕೊಡುವಂಥ ಜವಾಬ್ದಾರಿ ಅವ್ರದ್ದಿರ್ತದೆ. ಸಿದ್ದೇಶ್ವರ ಸಂಸ್ಥೆ ನಮ್ಮ ಆಡಳಿತ ಮಂಡಳಿಯವರು ಅವ್ರಿಗೆಲ್ಲ ರೀತಿಯ ಸಹಕಾರ ಕೊಟ್ಟು ಏನೇನು ಸಂಪನ್ಮೂಲಗಳು ಬೇಕು ಮತ್ತು ಯಾವ ರೀತಿ ವ್ಯವಸ್ಥೆ ಬೇಕು, ನಮ್ಮೇನು ಚ ಸಂಕ್ರಮಣ ಜಾತ್ರಾ ಮಹೋತ್ಸವ ಕಮಿಟಿಯವ್ರು ಏನು ಹೇಳ್ತಾರೆ ಅದರಂತೆ ಎಲ್ಲ ವ್ಯವಸ್ಥೆನ ಎಲ್ಲರೂ ಕೂಡಿ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಒಂದು ಪ್ರಸಿದ್ಧವಾದಂಥ ಜಾತ್ರೆ. ಆದರೆ ದುರ್ದೈವ ಏನಾಗಿದೆ ಅಂದರೆ ಇತ್ತಿತ್ತಲಾಗಿ ಗೋ ಸಂಪತ್ತು ಕಡಿಮೆ ಆಗ್ತಾ ಇರೋದ್ರಿಂದ ನಮ್ಮಲ್ಲಿ ಜಾನುವಾರುಗಳು ಕಳೆದ ಸಲ ನಾವು ನೋಡಿದ್ರೆ ಅಲ್ಲಿ ಭಾಳ ಭಾಳ ಅತಿ ಕಡಿಮೆ ಇವತ್ತು ಜಾನುವಾರುಗಳು ಬರ್ತಾ ಇರೋದು ಮತ್ತು ಅದು ಭಾಳ ವಿಶೇಷ ಇತ್ತು ಒಂದು ಕಾಲದಲ್ಲಿ ಈ ಗೋ ಸ ಗೋ ಒಂದು ದನಗಳ ಜಾತ್ರೆ. ಅದು ಸ್ವಲ್ಪ ಯಾಕೋ ಇತ್ತಿತ್ತಲಾಗಿ ಎಲ್ಲ ಯಾಂತ್ರೀಕರಣ ಆಗಿದ್ದರಿಂದ ಯಾರು ಕೆಲವೊಂದು ರೈತರು ಭಾಳ ಹುರುಪಿನಿಂದ ಬಹಳಷ್ಟು ಪರಿಶ್ರಮ ಪಟ್ಟು ಇವತ್ತು ಈ ಒಂದು ದನಗಳನ್ನು ಮ ಸಾಕ್ತಾರೆ. ಅದಕ್ಕೆಲ್ಲ ಪ್ರೋತ್ಸಾಹ ರೀತಿಯಿಂದ ನಾವೆಲ್ಲರೂ ನಮ್ಮ ಸಿದ್ದೇಶ್ವರ ಸಂಸ್ಥೆಯಿಂದ ಒಳ್ಳೆಯ ಆಕಳಿಗೆ ನಾವು ಒಂದು ತೊಲಿ ಬಂಗಾರ ಕೊಡ್ತೀವಿ. ಬಿ ಎಲ್ ಡಿ ಅಸೋಸಿಯೇಷನ್ದವರು ಅವರು ಒಂದು ತೊಲಿ ಕೊಡ್ತಾರೆ, D C C bank Bijapur ಅವರು ಒಂದು ತೊಲಿ ಕೊಡ್ತಾರೆ, ಮರ್ಚೆಂಟ್ ಅಸೋಸಿಯೇಷನ್ದವ್ರು ಕೊಡ್ತಾರೆ ಇಪ್ಪತ್ತೈದು ಸಾವಿರ ಅಲ್ರಿ. ಈ ರೀತಿ ಎಲ್ಲರೂ ಪ್ರೋತ್ಸಾಹ ಕೊಟ್ಟು ಇವತ್ತು ಮೊದಲು ನಮ್ಮಲ್ಲಿ ಪ್ರಸಾದದ ವ್ಯವಸ್ಥೆ ಇರ್ತಿರಲಿಲ್ಲ ಬಂದಂಥ ಭಕ್ತಾದಿಗಳಿಗೆ, ಜನರಿಗೆ. ಈಗ ಅನೇಕ ದಾನಿಗಳು ಮುಂದೆ ಬಂದು ಅವರು ಸಹ ಸುಮಾರು ಎಷ್ಟು ಮಂದಿ ಅದಾರ ಹೆಸರು ಹೇಳ್ತಾರೆ, ನಾಳೆ ಅಮೃತ್ ಉಸ್ನೇವಾಲವರು, ಹನ್ನೆರಡನೇ ತಾರೀಕಿಗೆ ನಾ ಯಾರು ಪುಟ್ಟು ಸಾವಳಗಿ ಬಾಂಡ್ ರೈಟ್ರು, ಅಲ್ಲಿಂದ ಹದಿಮೂರನೇ ತಾರೀಕಿಗೆ ಅನಿಲ್ ಅವಳೆ ಭಗೀರಥ ಡೆವಲಪರ್ಸ್ ಅವರು, ಅರುಣ್ ಹುಂಡೇಕಾರ್ ಅವರು ಹದಿನೈದನೇ ತಾರೀಕಿಗೆ, ಹದಿನ ನಮ್ಮ ಇಪ್ಪತ್ತು ಇಪ್ಪ ಹದಿನೈದನೇ ತಾರೀಕಿಗೆ ನಮ್ಮ ಗುರು ಗುರು ಗಚ್ಚಿನ ಮಠ ಅವರು, ಸಿದ್ದೇಶ್ವರ ಬ್ಯಾಂಕ್ ನಿರ್ದೇಶಕರು ಮತ್ತು ಜಾತ್ರಾ ಸಮಿತಿಯ ಅಧ್ಯಕ್ಷರು. ಅದರ ಜೊತೆಗೆ
ಅಂದೇ ಮಲ್ಲು ತೇಲಿ ಅಂತ ರಾತ್ರಿ.
ರಾತ್ರಿ ಅಲ್ಲೇ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ಮಲ್ಲಿಕಾರ್ಜುನ ತೇಲಿ ಅಂತೇಳಿ ನಮ್ಮ ಸಿದ್ದೇಶ್ವರ ಪ್ರತಿ ವರ್ಷ ಶ್ರೀಶೈಲಕ್ಕೆ ಹೋಗುವಂಥ ಒಂದು ಯಾತ್ರಾ ಕಮಿಟಿಯವರು, ಪಾದಯಾತ್ರಾ ಕಮಿಟಿಯವರು ಮಾಡ್ತಾರೆ. ಮತ್ತು ಕೊನೆಯ ದಿವಸ ಅಂದರೆ ಇಪ್ಪತ್ತನೇ ತಾರೀಕಿಗೆ ಕೊನೆಯ ಸಮಾರೋಪ ಇದ್ದಂಗೆ, ಅದಕ್ಕೆ ಕಪಡ ಇಳಿಸೋದು ಅಂತೇಳಿ ಮರಾಠಿ ಒಳಗೆ ಹೇಳ್ತಾರೆ. ಕನ್ನಡದಾಗ ನಾವು ಅದನ್ನು ಏನು ಇದಕ್ಕೆ ಅಲಂಕಾರ ಮಾಡಿರ್ತೀವಲ್ಲ, ನಂದಿ ಕೋಲದು ಎಲ್ಲ ಆ ಅಲಂಕಾರ ತೆಗೆದು ಮತ್ತೆ ಅದರ ಸ್ಥಾನಕ್ಕೆ ಉಪಯೋಗಿಸುವಂಥದ್ದು ಒಂದು ಕಾರ್ಯಕ್ರಮ ಆಗ್ತದೆ. ಅವತ್ತು ಸುಮಾರು ಒಂದು ಎಂಟತ್ತು ಸಾವಿರ ಮಂದಿ ಏನು ಪ್ರಸಾದ ತಗೋತಾರೆ. ಅದರದ್ದು ನಮ್ಮ ಸಾಯಿಬಣ್ಣ ಬೋಯಿಯವರು ಮಹಾದಾನಿಗಳು, ಬಿಜಾಪುರದ ಸಿದ್ದೇಶ್ವರ ಬ್ಯಾಂಕಿನ ನಿರ್ದೇಶಕರು, ಅವರು ಸುಮಾರು ಎಲ್ಲ ರೀತಿ ಅಂದರೆ ಇದು ಒಂದು ದಿವಸದ ಪ್ರಸಾದ ಅಂದರೂ ಕಡಿಮೆ ಇಲ್ಲ, ಸುಮಾರು ಮೂರ್ನಾಲ್ಕು ಲಕ್ಷ ರೂಪಾಯಿದಷ್ಟು ಪ್ರಸಾದ ಆಗ್ತದೆ.
ಬೋವಿಯವರು.
ಯಾಕಂದರೆ ಇಡೀ ಜಾತ್ರೆಗೆ ಬಂದವರು ಮೊದಲ ಪದ್ಧತಿ ಇರಲಿಲ್ಲ. ನಾವು ಪ್ರಾರಂಭ ಮಾಡಿದಾಗ ಯಾರು ಕೊಡ್ತಾರೋ ಇಲ್ಲೋ ಅಂತ ಅನ್ನಿಸ್ತಿತ್ತು. ಈಗ ಎಲ್ಲರೂ ಇವತ್ತು ಪ್ರಸಾದದ ಸಲುವಾಗಿ ನಾವು ಪುಟ್ಟಿ ಕೊಡ್ತೀವಿ ಅಂತೇಳಿ ಮಾಡ್ತಾಯಿದ್ದಾರೆ. ಅವರೆಲ್ಲ ದಾನಿಗಳಿಗೂ ನಾನು ಸಂಸ್ಥೆ ಅಧ್ಯಕ್ಷನಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಇನ್ನೊಂದು ವಿಶೇಷ ಏನಂದರೆ, ಸಿದ್ದೇಶ್ವರ ಸಂಸ್ಥೆ ಇಷ್ಟು ಬೆಳೆದಿದೆಯಲ್ಲ, ಇವತ್ತು ಸಾರ್ವಜನಿಕ ಒಂದು ಇದರಲ್ಲಿ ಶಿಕ್ಷಣ ಸಂಸ್ಥೆಗಳಲ್ಲಿ ನಾವು ಭಾಳ ದೊಡ್ಡ ಸಂಸ್ಥೆಯಾಗಿ ಬೆಳೆದಿದ್ದೀವಿ. ಇವತ್ತು ಪ್ರಿ ಕೆ ಜಿದಿಂದ ನಾವು tenth, degree college, law college, ಅಲ್ಲಿಂದ ಈಗ ಅಗ್ರಿಕಲ್ಚರ್ ಕಾಲೇಜಿಗೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಅದೇ ರೀತಿ ಮೆಡಿಕಲ್ ಕಾಲೇಜಿಗೆ ಪ್ರಯತ್ನ ಮಾಡ್ತಾಯಿದ್ದೀವಿ, ವೆಟರ್ನರಿ ಕಾಲೇಜಿಗೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಇದರಿಂದ ನಮ್ಮ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಹೊರಗೆ ಹೋಗೋದು. ಇವತ್ತು ಸಿದ್ಧಸಿರಿ ಲಾ ಕಾಲೇಜು ಒಂದು ಒಳ್ಳೆಯ ಲಾ ಕಾಲೇಜಾಗಿ ಇವತ್ತು ವಿಜಯಪುರದಲ್ಲಿ ಇವತ್ತು ಈ ವರ್ಷವೇ ಪ್ರಾರಂಭ ಮಾಡಿದ್ವಿ. ಈ ರೀತಿ ಸಿದ್ದೇಶ್ವರ ಸಂಸ್ಥೆ ಆಸ್ತಿ ಈ ಮೊದಲು ಸುಮಾರು ಎಷ್ಟಿತ್ತು ಅವಾಗ ವ್ಯಾಲ್ಯೂಯೇಷನ್ ಮಾಡಿದಾಗ ಯಾ ಅವಾಗ ಎಷ್ಟು ಒಂದು ಕೋಟಿ, ಒಂದು ಒಂದೂವರೆ ಕೋಟಿ ರೂಪಾಯಿದ
ಅವಾಗ ಒಂದು ಕೋಟಿ ಅಷ್ಟೇ.
ಅಷ್ಟೇ.
ಆಸ್ತಿ ಮೌಲ್ಯ ಇತ್ತು. ಇವತ್ತು ನಮ್ಮದು ನಾಲ್ಕುನೂರ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಆಸ್ತಿ, ಸುಮಾರು ನೂರ ಐವತ್ತು ಎಕರೆ ಜಮೀನು, ಇವತ್ತು ದೊಡ್ಡದಾದಂಥ ಗೋಶಾಲೆ.
ನಾಲ್ಕುನೂರ ಐವತ್ತು ಕೋಟಿ.
ಬಹುಶಃ ಕರ್ನಾಟಕದಲ್ಲಿ ಯಾವುದೇ ಮಠಾಧೀಶರು ಇಲ್ಲ, ಯಾವ ಸಂಸ್ಥೆಯೂ ಇಲ್ಲ. ಸುಮಾರು ಒಂದೂವರೆ ಸಾವಿರ ಆಕಳುಗಳು, ಅದರ ಉತ್ಪನ್ನಗಳು ಎಲ್ಲನೂ ಸಿದ್ದೇಶ್ವರ ಸಂಸ್ಥೆ ಒಂದು ಧಾರ್ಮಿಕ ಸಂಸ್ಥೆ ಜೊತೆಗೆ ಎಲ್ಲ ಕ್ಷೇತ್ರದಲ್ಲಿಯೂ ಇವತ್ತು ನಮ್ಮ ಸಂಸ್ಥೆ ಒಳ್ಳೆಯ ಕೆಲಸ ಮಾಡ್ತಾಯಿದೆ. ವಿಶೇಷವಾಗಿ ನಾವು ಮೊನ್ನೆ ನಮ್ಮ ಪೂಜ್ಯ ಕೊಪ್ಪಳದ ಗವಿಸಿದ್ಧ ಮಹಾಸ್ವಾಮಿಗಳು ಮತ್ತು ನಮ್ಮ ಮೂರು ಸಾವಿರ ಮಠ ಸ್ವಾಮಿಗಳ ಒಂದು ಅವರ ಪವಿತ್ರ ಹಸ್ತಗಳಿಂದ ಇದನ್ನು ಪ್ರಾರಂಭ ಮಾಡಿದ್ದು ಅನ್ನದಾಸೋಹ. ಇಲ್ಲಿ ಕೆಳಗಡೆ ಸುಮಾರು ದಿನ ಒಂದು ಐದಾರು ನೂರು ಜನ ಪ್ರಸಾದ ವ್ಯವಸ್ಥೆ ಮಾಡಿದ್ವಿ.
ಯಾತ್ರಿಕರು
ಅಷ್ಟೇ ಅಲ್ಲ, ಇದೇನು ನಾವು ಕಟ್ಟಿದ್ದೀವಿ ಈ ಕಟ್ಟಡ ಸುಮಾರು ಹದಿನೈದು ಕೋಟಿ ರೂಪಾಯಿ ನಾವು ಖರ್ಚು ಮಾಡಿ ಕಟ್ಟಿದ್ದೀವಿ. ಇನ್ನೊಂದು ವಿಶೇಷ ಏನಂದ್ರೆ, ದಿನಾನು ಅನ್ನದಾಸೋಹ ನಾವು ಮಧ್ಯಾಹ್ನದಲ್ಲಿ ಯಾರೇ ಯಾತ್ರಿಕರಿಗೆ, ಅದ್ರ ಜೊತೆಗೆ ಎಷ್ಟೋ ಮಂದಿ ಬಿಜಾಪುರ ನಗರದಲ್ಲೇ ಮನೆ ಇದ್ದರೂ ತಂದೆ ಇದು ಮಕ್ಕಳಿದ್ರೂ ಕೆಲವೊಂದು ಮಂದಿ ಸರಿಯಾಗಿ ನೋಡ್ಕೊಲಾರ್ದಕ್ಕೆ ಅನೇಕರು ಪಾಪ ಬಂದು ಇಲ್ಲೇ ಪ್ರಸಾದ ತಗೊಂಡು ಅವ್ರೂ ಸಂಖ್ಯೆ ನೂರು ನೂರೈವತ್ತು ಇದೆ.
ಯಾತ್ರಿಕರು
ನಮ್ಮ ನಗರದಲ್ಲಿ ಅನೇಕರು ಪಾಪ ಎಲ್ಲರೂ ಬರ್ತಾರೆ. ಒಳ್ಳೆ ಒಳ್ಳೆಯ ವ್ಯವಸ್ಥೆ ಇದ್ದವರೇ, ಅನುಕೂಲಿಸ್ತ ಕುಟುಂಬದವರೇ. ಆ ದುರ್ದೈವ ಅಂದ್ರೆ ಈಗ ಮಕ್ಕಳು ಸರಿಯಾಗಿ ನೋಡ್ಲಾರ್ದಕ್ಕೂ ಪಾಪ ಖುಷಿ ಪಡ್ತಾರೆ. ನಮ್ಮೆಲ್ಲ ಆಡಳಿತ ಮಂಡಳಿಯವ್ರು ಹೇಳ್ತಿರ್ತಾರೆ, ಇಲ್ಲ ಭಾಳ ಒಳ್ಳೆ ಕೆಲಸ ಮಾಡಿದ್ರೆ ನಮಗೆ ಭಾಳ ಕ ಮನೆಯಲ್ಲಿ ಸರಿಯಾಗಿ ನಮ್ಗೆ ನೋಡ್ಕೊಲಾರ್ದಕ್ಕೆ ಅನ್ನೋಂಥದ್ದು ಇದು ವಾಸ್ತವಿಕವಾದ ಸಂ ಸತ್ಯ ಸಂಗತಿ. ಅದ್ರ ಜೊತೆಗೆ ಇವತ್ತು ಸಾಕಷ್ಟು ಜನ ಇವತ್ತು ವಿಜಯಪುರದ ಇವೇನು ಪ್ರವಾಸಿ ಯುವಕರು ಇದೇನು ವಿದ್ಯಾರ್ಥಿಗಳು ಬರ್ತಾರೆ, ನಮ್ಮ ಹೆಣ್ಮಕ್ಳು ಬರ್ತಾರೆ. ಅವ್ರಿಗೆ ಬಂದಾಗ ಎಲ್ಲಿರಬೇಕು ಅನ್ನೋದೇ ಒಂದು ದೊಡ್ಡ ಸಮಸ್ಯೆ. ಯಾಕಂದರೆ ಎಲ್ಲ ಬಡ ಶಿಕ್ಷಣ ಸಂಸ್ಥೆಗಳು, ಕ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಕಲಿಯುವಂಥ ಮಕ್ಕಳು ಪ್ರವಾಸ ಕಾರ್ಯಕ್ರಮ ಬರ್ತದೆ, ಅವ್ರಿಗೆ ಇರಲಿಕ್ಕೆ ಎಲ್ಲೂ ಉಚಿತವಾದಂಥದ್ದು ಒಂದು ಒಳ್ಳೆಯ ಕೆಲ ಇದು ಇರಲಿಲ್ಲ. ನಾವು ಮ್ಯಾಗ ಐದನೇ ಫ್ಲೋರ್ನಲ್ಲಿ ಇವತ್ತು ಯಾವುದೇ ಹಳ್ಳಿ, ಯಾವುದೇ ಕರ್ನಾಟಕ, ಮಹಾರಾಷ್ಟ್ರ ಯಾವುದೇ ಕಡೆಯಿಂದ ಮಕ್ಕಳು ಬಂದರೆ ಮ್ಯಾಲೆ ಇರ್ಲಿಕ್ಕೂ ನಾವು ವ್ಯವಸ್ಥೆ ಮಾಡಿದ್ವಿ. ಸುಮಾರು ಒಂದು ನಾಲ್ಕೈದು ನೂರು, ಒಂದು ಐದುನೂರು ಮಕ್ಕಳು ನಮ್ಮಲ್ಲಿ ಇರ್ಬೋದು.
ಹಾಂ because
ರಾತ್ರಿ ಬಂದರೆ ಅವರಿಗೆ ಪ್ರಸಾದ ವ್ಯವಸ್ಥೆ ಮಾಡ್ತೀವಿ. ಮುಂಜಾನೆ ಹೋಗೋ ಮುಂದೆ ಸ್ನಾನ ಮಾಡಿ ಏನು ಉಪ್ಪಿಟ್ಟು ಯಾವುದೋ ಒಂದು ಚಹಾ ನಾವು ಕೊಟ್ಟು ಅವ್ರನ್ನೂ ನಾವು ವ್ಯವಸ್ಥೆ ಮಾಡ್ಲಿಕತ್ತೀವಿ.
ಟಿಫನ್
ಇದು ಭಾಳ ಅವಶ್ಯಕತೆ ಇತ್ತು ವಿಜಯಪುರ ನಗರದಲ್ಲಿ. ಮತ್ತು ಇಲ್ಲಿ ನಮ್ಮ ಗೋಶಾಲೆಯಲ್ಲೂ ಸಹಿತ ಯಾರೇ ಪಾದಯಾತ್ರೆಗಳು ಮತ್ತು ಮಂತ್ರಾಲಯಕ್ಕೆ ಹೋಗೋರು ಬರ್ತಾರೆ, ನಮ್ಮ ಜೈನ ಮುನಿಗಳು ಬರ್ತಾರೆ, ಮತ್ತು ಅನೇಕ ಈ ಘತ್ತರಗಿ ಬಾಗಮ್ಗೆ ಹೋಗೋರು ಬರ್ತಾರೆ, ಗುಡ್ಡಾಪುರ ದಾನಮ್ಮ ದೇವಿಗೆ ಹೋಗೋರು ಬರ್ತಾರೆ. ಎಲ್ಲ ಪಾದಯಾತ್ರೆಗಳು ಹಾಂ ಹಾಂ ಅಯ್ಯಪ್ಪ ಸ್ವಾಮಿಗಳು ಯಾರು ಬಂದ್ರೂ ಸಹ ಅಲ್ಲಿಯೂ ಸುಮಾರು ಒಂದು ಸಾವಿರ ಜನರು ಇರಲಿಕ್ಕೆ ಹಾಸ್ಟೆಲ್ ಕಟ್ಟಿದ್ದೀವಿ. ನಮ್ಮ ಸಿದ್ಧಶ್ರೀ ಅತಿಥಿ ಗೃಹ ಅಂತ ಕಟ್ಟಿದ್ದೀವಿ. ರಾತ್ರಿಯಲ್ಲಿ ಇರಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತೀವಿ. ಯಾವಾಗಲೇ ಯಾವುದೇ ನಮ್ಮ ಗೋಶಾಲೆ ನೋಡಲಿಕ್ಕೆ ಜನ ಬಂದರೆ ಅವ್ರಿಗೆ ಮಧ್ಯಾಹ್ನ ಊಟ, ರಾತ್ರಿ ಊಟ, ಅಂದರೆ ಅನ್ನದಾಸೋಹ ಸಿದ್ದೇಶ್ವರ ಸಂಸ್ಥೆಯಲ್ಲಿ ಒಂದು ವರ್ಷದಿಂದ ಒಂದು ವರ್ಷ ಆಯ್ತೇನ್ರಿ, ಐದು ಆಯ್ತು. ಇದು ಇದು ರೀ ಅನ್ನದಾಸೋಹ ಒಂದು ಆರು ತಿಂಗಳಾಯ್ತು.
ಇದು ಇಲ್ಲ.
ಇದಕ್ಕೆ ಸಾಕಷ್ಟು ಜನ ಭಕ್ತರು ಹುಟ್ಟಹಬ್ಬ ಆಚರಿಸೋರು ಒಂದು ಐದು ಸಾವಿರದ ಒಂದು ರೂಪಾಯಿ ಕೊಡ್ತಾರಲ್ರಿ, ಹನ್ನೊಂದು
ಅದು ಹನ್ನೊಂದು ಸಾವಿರ.
ಹನ್ನೊಂದು ಹನ್ನೊಂದು ಸಾವಿರ
ಸಾವಿರ ರೂಪಾಯಿ ಕೊಡ್ತಾರೆ. ಅವ್ರು ಊಟ ಪಾಪ ಇಲ್ಲೆಲ್ಲ ಬರೋ ಜನರಿಗೆ ನಿರ್ಗತಿಕರಿಗೂ ಊಟ ಮಾಡ್ದಂಗೆ ಆಯಿತು. ಅವರು ಗೋಶಾಲೆಯಲ್ಲೂ ಬಂದು ಇವತ್ತು ಅಲ್ಲಿ ಹುಟ್ಟುಹಬ್ಬ ಆಚರಿಸೋದಾರೆ. ಅವರು ತಮಗೇನು ಸಾಧ್ಯ ಆದಷ್ಟು ಕ ಕಾಣಿಕೆ ದೇಣಿಗೆ ಕೊಟ್ಟು, ಅಂದ್ರೆ ಸಿದ್ದೇಶ್ವರ ಸಂಸ್ಥೆ ಬರೇ ಕೆಲವೊಂದು ಮಂದಿ ತಲೆಯಾಗಿತ್ತು, ಇದೊಂದು ಕಮರ್ಷಿಯಲು, ಇವ್ರು ರೊಕ್ಕ ತೊಗೊಂಡು ಏನು ಮಾಡ್ತಾರೆ, ಬರೀ ಊರ್ದ ಕತೆ ಹೇಳುವಂಥವ್ರು ಕೊಡೋರೆ ಐದು ರೂಪಾಯಿ ಪಟ್ಟಿ ಕೊಡ್ತಿದ್ರು ಅವ್ರು.
ದೇಣಿಗೆ
ಅದು ಐದು ರೂಪಾಯಿ ಪಟ್ಟಿ ಅಂಥದ್ದಂದ್ರೆ ಅದಕ್ಕೆ ಬ್ಯಾಂಡೇ ಇದು ಹಚ್ಚಿತ್ತು, ಹರಕ ಹರಿದಿದ್ದು ನಡ್ಬರ್ಕ್ ಪ್ಲಾಸ್ಟಿಕ್ ಹಚ್ಚದ. ಅವನೇ ಭಾಳ ಕಾಯಿ ಕಾಯ್ದೆ ಕೇಳ್ತಿದ್ದ, ನೂರು ಕೊಟ್ಟು ಅವ್ನು ಸಾವಿರ ಕೊಟ್ಟರೆ ಮಾತಾಡ್ತಿದ್ದಿಲ್ಲ. ಐದು ರೂಪಾಯಿ ಎರಡು ರೂಪಾಯಿ ಅವಾಗ ಎರಡು ರೂಪಾಯಿ ಕೊಡ್ತಿದ್ರು. ಕಾನೂನು ಕೇಳ್ಬೇಕು ಅವ್ರದ್ದು. ಇವೆಲ್ಲ ರೊಕ್ಕ ಏನು ಮಾಡ್ತೀರಿ, ಏನು ಮಾಡ್ತೀರಿ, ಜನರಿಗೆ ಹೋಗಿ ಕೊಡ್ಲಾಕತ್ತೀವಿ. ನಮ್ದು ಏನು ಯಾರು ಯಾವ ಡೈರೆಕ್ಟರ್ಗಳು ಏನು ಕಮಿಷನ್ ಹೊಡಿದಿಲ್ಲ, ಏನು ತೊಗೊಳೋದಿಲ್ಲ. ಅದಕ್ಕೆ ನಾನು ಯಾಕೆ ಹೇಳ್ತೇನೆ ಅಂದರೆ ಮಾಧ್ಯಮದವ್ರಿಗೆ ಇದು ಎಲ್ಲನೂ ಕಲ್ಪನೆ ಇರಲಿ. ಅನೇಕ ಸಲ ಇಲ್ಲಿ ನಿಮಗೂ ಯಾರ್ಯಾರು ಫೋನ್ ಮಾಡ್ತಾರೆ, ನಮ್ಮ ಊರಿನಿಂದ ಶಾಲಾ ಮಕ್ಕಳು ಬರ್ಲಾಕತ್ತಾರೆ, ನಿಮ್ಮಲ್ಲಿ ಎಲ್ಲಿ ವ್ಯವಸ್ಥೆ ಐತೆ ಅಂದಾಗ ನಾವು ಇಲ್ಲಿ ಮೇಲೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಗೋಶಾಲೆದಾಗ ಇಲ್ಲಿಕ್ಕೆ ಜನ ಹೆಚ್ಚಾತಂದ್ರೆ ಗೋಶಾಲೆದಾಗೂ ಇರ್ಬೋದು. ಇವತ್ತು ಜ್ಞಾನಯೋಗಾಶ್ರಮದ ಗುರುವಂದನ ಕಾರ್ಯಕ್ರಮ ಆಗ್ತದೆ, ಅವಾಗೂ ನಾವು ಇರ್ಲಿಕ್ಕಂದ್ರೆ ಈ ಕಟ್ಟಡ ಕಟ್ಟಿದ ಉದ್ದೇಶ ನೂರಕ್ಕೆ ನೂರು ಸಾರ್ವಜನಿಕ ಉದ್ದೇಶ. ಇವತ್ತು ಕಲ್ಯಾಣ ಮಂಟಪನೂ ಇದೆ, ಅಲ್ಲಿಂದ ಎಲ್ಲ ದಾನಿಗಳು ಫೋಟೋ ಹಾಕಿದ್ದೀವಿ. ಇಲ್ಲೆಲ್ಲ ಇವರೆಲ್ಲ ಒಂದು ಲಕ್ಷ ಒಂದು ಸಾವಿರ ಎರಡು ಲಕ್ಷ ಕೊಟ್ಟಂಥವ್ರು ಎಲ್ಲ ಅವ್ರ ತಂದೆ ತಾಯಿಗಳದು ಒಂದು ಸ್ಮರಣೆ ಇರಲಿ ಅಂತೇಳಿ ಇವತ್ತು ಅದನ್ನು ನಾವು ಇಲ್ಲಿ ಮಾಡಿದ್ದೀವಿ. ಈ ರೀತಿ ಸುಮಾರು ಅದರಿಂದ ಒಂದು ಎರಡು ಕೋಟಿ ರೂಪಾಯಿ ಇದಕ್ಕೆ ನಮ್ಗೆ ಸಂಗ್ರಹ ಆಗಿದೆ. ಕೆಳಗೆ ಕಾಂಪ್ಲೆಕ್ಸ್ ಮಾಡಿದ್ದೀವಿ, ಅದರಿಂದ ಒಂದು ಎರಡು ಕೋಟಿ, ಒಂದೂವರೆ ಕೋಟಿ ಮಾಡಿ ಕಟ್ಟಡ ಮಾಡಿದ್ದೀವಿ.
ಅದು ಒಂದು ಒಂದೂವರೆ ಕೋಟಿ.
ಇವರೆಲ್ಲ ಉಪಯೋಗ ಬಿಜಾಪುರಕ್ಕೆ ಬರೋ ಜನ ಬಿಜಾಪುರಕ್ಕೆ ಬಂದರೆ ಸಿದ್ದೇಶ್ವರ ಸಂಸ್ಥೆಯೊಳಗೆ ನಮ್ಗೆ ಇರ್ತೀವಿ, ಇರ್ಲಿಕ್ಕೆ ಅನುಕೂಲ ಐತಪ್ಪ ಅಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ನೀವು ಸಹ ಈ ಜಾತ್ರೆಯಲ್ಲಿ ಎಲ್ಲರೂ ಸಹಕಾರ ಕೊಡಬೇಕು. ಮುಂದಿನ ದಿವಸಗಳಲ್ಲಿ ಈಗೇನು ಮತ್ತು ಕಾರ್ಯಕ್ರಮ ಬಂದಾಗಿದೆ, ಲಕ್ಷಾಂತರ ಜನ ಸೇರ್ತಿದ್ರು. ಆದರೆ ಸ್ಟೇಡಿಯಮ್ದಲ್ಲಿ ಎಲ್ಲ ಹೊಸ ಹೊಸ ಕ್ರೀಡಾ ಇದನ್ನು ಬಂದಿದ್ದರಿಂದ ಅಲ್ಲಿ ನಾವು ಮಾಡಲಿಕ್ಕೆ ಆಗಲಾರ್ದಕ್ಕೆ ಸುಮ್ಮನೆ ಇಲ್ಲಿ ನಮ್ಮ ಟೋರಿ ಚೌಕಿನಲ್ಲಿ ಸಾಂಸ್ಕೃತಿಕವಾಗಿ ಮಾಡ್ತಾಯಿದ್ದೀವಿ.
ಸೈಕಲ್ ಸಾಂಗ್.
ಮುಂದಿನ ದಿವಸಗಳಲ್ಲಿ ಎಲ್ಲಾದರೂ ಒಂದು ವ್ಯವಸ್ಥೆ ಮಾಡಿಕೊಂಡು ಮತ್ತು ಅದು ಒಂದೇನೋ ಮೆರುಗಿದೆ, ಸುಮಾರು ಎರಡು ಲಕ್ಷ ಜನ ಯಾವುದೇ ಗಾಡಿ ಒಳಗೆ ಕರ್ಕೊಂಡು ಬಂದು ಬಾಡಿಗೆ ಜನ ಬರಲಾರ, ಸ್ವಯಂ ಪ್ರೇರಣೆ ಬರ್ತಿದ್ರು, ಪುಕ್ಷಟೆ ಬರ್ತಿದ್ರು. ಅಂಥ ಕಾರ್ಯಕ್ರಮ ಈ ನಮ್ಮ ಸ್ಟೇಡಿಯಮ್ ಬಂದಾಗಿದ್ದರಿಂದ ತೊಂದರೆ ಆಗಿದೆ. ದನಗಳ ಜಾತ್ರೆಯೂ ಭಾಳ ಮಂದಾಗಿದೆ. ಮತ್ತೇನು ಒಳ್ಳೆ ಕಾಲ ಯಾವಾಗ ಬರ್ತದೆ ನೋಡೋಣ. ಅದಕ್ಕೆ ನೀವೆಲ್ಲರ ಈ ಜಾತ್ರೆಯಲ್ಲಿ ಸಹಕಾರ ಕೊಡಿ ಅಂತ ಕೇಳ್ಕೊಂಡು ಸಿದ್ದೇಶ್ವರ ಸಂಸ್ಥೆ ನಮ್ಮ ಜಾತ್ರಾ ಕಮಿಟಿ ವತಿಯಿಂದ, ನಮ್ಮ ಆಡಳಿತ ಮಂಡಳಿ ವತಿಯಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ನೋಡ್ಬೇಕ್ರಿ. ಇದು ಅದೇ ಈಗ ಒಂದು ಬೇಲ್ಡಿ ಮುಂದೊಂದು ಇಪ್ಪತ್ತೆಂಟು ಎಕರೆ ಐತ್ರಿ. ಅದು ವಕಫದದು ಏನೋ ನಡೆದಿತ್ತು, ಅದನ್ನೆಲ್ಲ ಮುಗಿಸಿ ಈಗಾಗಲೇ ತಿದ್ದುಪಡಿ ಆಗೈತೆ, ಅವೆಲ್ಲ ನಾವು ವಾಪಸ್ ತೊಗೊಳಕತ್ತೀವಿ. ನಮ್ದು ಅಲ್ಲೇ ಏನಾರು ಒಂದು ಇನ್ನೊಂದು ಸ್ಟೇಡಿಯಂ ಮಾಡ್ಬೇಕಂತ ಐತಿ. ಉಸ್ತುವಾರಿ ಮಂತ್ರಿಗಳಿಗೂ ಹೇಳಿದ್ದೀವಿ, ಆದಷ್ಟು ಬೇಗನೆ ಅದೊಂದು ಒಂದು ಹತ್ತು ಎಕರೆ ಸ್ಟೇಡಿಯಂ ಕೊಟ್ಟರೆ ಅದರಲ್ಲಿ ನಾವು ಬರೀ ಕ್ರಿಕೆಟ್ ಅದು ಇಂಥವು ಏನು ಏನು ಸೈಕ್ಲಿಂಗ್ ಗಿಕ್ಲಿಂಗ್ ವೆಲೋಡ್ರೋಮ್ ಅಲ್ಲಿಗೆ ಹೋಯ್ತು.
ಇಲ್ಲಿ ಬಂತು.
ಈಗ ಇಲ್ಲಿ ಏನದ ನಾವು ಕ್ರಿಕೆಟ್ ಹಾಕಿ ಅಂಥದ್ದು ಕೊಟ್ಟು ನಮ್ಮ ಮಧ್ಯ ಹಾಸ್ಲಕ್ಕೂ ನಮ್ಮ ಗುಡಿ ಸಮೀಪ ಆಗ್ತದೆ, ಅದನ್ನು ನಾವು ಪ್ರಯತ್ನ ಮಾಡಕತ್ತೀವಿ.
ಗೌಡ್ರ, ನೀವು ಮಲ್ಗಾಯಿ ಭಟ್ರಾಗಿದ್ದರು ಸಿದ್ದೇಶ್ವರ ಸೊಸೈಟಿ ಬ್ಯಾಂಕ್ ಒಳಗೆ ರಾಘವಣ್ಣಿಗಿದ್ರು. ಅದೇನೋ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಏನೋ ಗೊತ್ತಾಗ್ತದೆ.
ನೋಡ್ರಿ, ಅದು ಊಟ ಕತ್ತಿ ಯಾವ ಯಾವ ಪೇಪರ್ ನಿಮ್ಮದು? ಪೇಪರ್ ಯಾವುದು? ಹಾಂ ಹಾಂ ಹೀಗೆಲ್ಲ ಕೇಳಬಾರ್ದು. ಯಾವುದು ಎಲ್ಲಿ ಕೇಳ್ಬೇಕು ಅದನ್ನೇ ಕೇಳಬೇಕು.
ಇಲ್ಲ, ನೀವು ಸಿಗುದು ನಮಗೆ ಪ್ರೆಸ್ ಮೀಟ್ ಮಾಡೋದು ಅಪರೂಪ.
ಸಿಗುದು ನಾವು ನೋಡ್ರಿ, ನಾ ದಿನ ಪ್ರೆಸ್ ಮೀಟ್ ಮಾಡ್ಲಕ್ಕಿಲ್ಲ.
ಪ್ರೆಸ್ ಮೀಟ್ ಅಪರೂಪ,
ಕೆಲವೊಂದು ಪ್ರೆಸ್ ಮೀಟ್ ಹೀರೋಗಳೇ ಅದಾರಲ್ಲ, ದಿನ ಕೂತಿರ್ತಾರಲ್ಲ, ಒದರ್ತಿರ್ತಾರಲ್ಲ, ಹಂಗೆ ಮಾಡ್ಬೇಕತ್ರ ನಾನು ದಿನ ಅವ್ರ ಕೆಲಸನೇ ಇರೋದಿಲ್ಲ.
ಅಪರೂಪ ಸಿಗುದೇ ಅಪರೂಪ ನಮಗೆ ಪತ್ರಕರ್ತರಿಗೆ ಸಿಗುದು.
ಅವ್ರದ್ದು ಮುಂಜಾನೆ ಹೇಳನೇ ನಾಲ್ಕು ಮಂಗ್ಯಗಳು ತೊಗೊಂಡು ಪ್ರೆಸ್ ಮೀಟ್ ಮಾಡ್ತಾನೆ. ಅದು ದಿನ ನಾವು ಉತ್ತರ ಕೊಡ್ಕೊತ ಹೋಗ್ಬೇಕಾ? ತೀವ್ರವಾಗಿ ಖಂಡಿಸಿದ್ದೇನೆ, ಉಗ್ರವಾಗಿ ಖಂಡಿಸಿದ್ದೇನೆ. ಆ ರೇಂಜ್ನಾಗ ಇಲ್ಲ ಈಗ ನಾ. ನಮ್ಮ ರೇಂಜ್ ಬೇರೆ ಐತಿ. ನೀವು ಹೊಸ ದಿಗಂತದವ್ರು ಹಿಂಗೆ ಕೇಳಿದ್ರೆ ಹೆಂಗೆ ಮಾಡೋರು?
ಇಲ್ಲ,
ಹೊಸ ದಿಗಂತ ಭಾಳ ಒಳ್ಳೆ ಸ್ಟ್ಯಾಂಡರ್ಡ್ ಪತ್ರಿಕೆದವ್ರು ಹಿಂಗೆ ಕೇಳಬಾರ್ದು.
ಜಾತ್ರೆ ನಿಮಿತ್ತ ಏನು ಕೇಳ್ತೀರಿ ಕೇಳ್ರಿ.
ಗೌಡ್ರ, ಈಗ ಜಾನುವಾರುಗಳ ಕುರಿತಾಗಿ ಮಾಹಿತಿ ಕೊಡೋದು ಕಳೆದ ಬಾರಿಗಿಂತ ಈ ಬಾರಿ ಕಡಿಮೆ ಆಗ್ಯದ ಅಂತ ನೀವು ಹೇಳಿದ್ರಿ. ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಹೆಚ್ಚಿನ ಮಾಹಿತಿ ರೈತರಿಗೆ ಹೋಗ್ತಾ ಇಲ್ಲ, ಹಾಗಾಗಿ ಬಂದಿಲ್ಲ ಅನ್ನೋದು ಒಂದು.
ಇಲ್ಲ, ಅದು ಇದು ಅದು ನೋಡ್ರಿ, ಈಗ ಹೆಂಗೈತಿ, ಅದಕ್ಕೆ ಸಂಪೂರ್ಣ ಜವಾಬ್ದಾರಿ A P M C ನಮ್ದೇನೂ ಇಲ್ಲ. ಮೊದಲು ನಮ್ಮ ಕೈಯಾಗಿತ್ತು, ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಏನಿತ್ತು ಸಿದ್ದೇಶ್ವರ ಕಮಿಟಿ ಕೈಯಾಗಿತ್ತು.
ಹೌದು.
ಅದನ್ನು ನಾವೇ ಜಾತ್ರೆ ಮಾಡ್ತಿದ್ವಿ, ಅದು ಗೊಬ್ಬರ ನಾವೇ ಲೀಲಾವ್ ಮಾಡ್ತಿದ್ವಿ, ಎಲ್ಲ ನಮ್ಮ ಕೈಯಾಗಿತ್ತು. ಈ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಬಂದ ಮ್ಯಾಗ ಸಂಪೂರ್ಣವಾಗಿ ಸರ್ಕಾರ ಅದನ್ನು ತಗೋತು. ಮೊದಲು ಇಲ್ಲಿ ಏನು ಬೇಡಿ ಕ್ಯಾಂಪಸ್ ಐತಲ್ಲ, ಅಲ್ಲಿ ಜಾತ್ರೆ ಆಗ್ತಿತ್ತು. ಅಲ್ಲಿ ಏನು ಈಗೇನು ಬಿ ಮೆಡಿಕಲ್ ಕಾಲೇಜ್ ಕಟ್ಟ್ಯಾರಲ್ಲ, ಇದು ಎಲ್ಲ ಹಾಸ್ಪಿಟ್ಲು, ಅಲ್ಲಿ ದನದ ಜಾತ್ರೆ ಆಗ್ತಿತ್ತು. ಅಲ್ಲಿ ಸಾಲಾರ್ದಕ್ಕೆ ಏನಾಯಿತು, ಈಗ ನಾವು ತೊರವಿಗೆ ನೂರು ಎಕರೆ ಕೊಟ್ಟರು. ಹೀಗಾಗಿ ಈಗೇನಾಗೈತಿ, ಜಾನುವಾರುಗಳ ಸಂಖ್ಯೆನೇ ಕಡಿಮೆ ಆಗೈತಿ. ಮೊದಲನೇಟು ಬರೋದಿಲ್ಲ. ನಾ ಮೊನ್ನೆ ಹೋದ ವರ್ಷ ನೋಡಿ ನನ್ಗೆ ಭಾಳ ಕೆಟ್ಟ ಅನ್ಸಿದ್ದಂದ್ರೆ, ರೈತರು ಈ ಕಡೆ ಒಂದು ಆಕಳನ್ನು ಸಹಿತ ಸಾಕಲಾರ್ದಂಗೆ ಆಗ್ಬಿಟ್ಟಾರೆ. ನಿಮ್ಗೆ ಇನ್ನೂ ಕೆಟ್ಟ ಹೇಳ್ಬೇಕಂದ್ರೆ, ನಮ್ಮ ಗೋಶಾಲೆದಾಗ ಪಾಪ ಪೊಲೀಸ್ ಇಲಾಖೆದವರು ಆಕಳುಗಳು ಅಕ್ರಮವಾಗಿ ಈ ಸಾಗಾಟ ಮಾಡೋರು ಹಿಡಿದು ತಂದು ಕೊಡ್ತಾರಲ್ಲ, ಗಬ್ಬಿರ್ತಾವೆ ಆಕಳ. ಕನಿಷ್ಠ ಒಂದೊಂದು ತಿಂಗಳು ಇದು ಒಂದೊಂದು ಲಕ್ಷ ರೂಪಾಯಿ ಕಿಮ್ಮತ್ತಿನ ಆಕಳ ನಮ್ಮಲ್ಲಿ. ಇವತ್ತು ಪೊಲೀಸ್ ಇಲಾಖೆದವ್ರು ನಾವು ಧನ್ಯವಾದ ಹೇಳ್ಬೇಕು, ಅಂತಿಂಥ ಬಂಗಾರ ಅಂತ ಆಕಳ. ರೈತರು ಏ ಎದಕ್ಕೆ ಚಪ್ಪಾಳೆ ಹೊಡಿತೀರಿ, ತುಂಬ ಹೊಡಿದ ರೈತರು.
ಅಂಥದನ್ನು ಕೊಡ್ಲಕತ್ತಾರ. ಇದು ದುರಂತ. ಮತ್ತು ಇನ್ನೂ ಕೆಟ್ಟ ಹೇಳ್ಬೇಕಂದ್ರೆ ಕೆಲವೊಂದು ಮಂದಿ ಬುದ್ಧಿ ಹೆಂಗೈತಂದ್ರೆ, ಒಂದು ಹಳ್ಳಿ ಹೆಸರು ಹೇಳೋದಿಲ್ಲ, ಭಾರಿ ಆಕಳಿದ್ದು ಎರಡು, ಅವರು ಅದನ್ನು ಕಟ್ಕರಿಗೆ ಮಾರಿ ಪಣ್ ವಿಠೋಬ ಗುಡಿ ಕಟ್ಟವ್ರತ್ತ. ಇಂಥ ಪುಣ್ಯಾತ್ಮರು ಅದಾರ.
ಇಲ್ಲ ಸತ್ಯ.
ಅದನ್ನು ಕಟ್ಕರಿ ಕೊಡೋದು ಆಕಳ, ಅದ್ರ ರೊಕ್ಕ ಏನೋ ಒಂದು ಲಕ್ಷ ದೀಡ್ ಲಕ್ಷ ಬಂದೇ ಬರ್ತದೆ. ಚಲೋ ಆಕಳು ಮನಗಂಡ ಆಕಳಿದ್ದು. ಅವಾಗ ಅಲ್ಲಿ ಸ್ವಾಮಿಗಳು ನಮ್ಮಲ್ಲಿ ತಂದುಬಿಟ್ರು. ಯಾರಂದ್ರೆ ನಮ್ಮ ಸಿರ್ಸ್ಯಾಡದ ಸ್ವಾಮಿಗಳು ಇಲ್ಲೇ. ಅಂದ್ರೆ ಹಿಂಗೆ ಕೆಲವೊಂದು ಸ ನಮ್ಮ ಸಂಸ್ಕಾರನೂ ಇದನ್ನ ವ್ಯವಸ್ಥೆ ಒಳಗೆ ಇದಾಗ್ಲಕತ್ತ. ಆದ್ರೆ ಈಗ ನಾವೇನು ಗೋಶಾಲೆ ಮಾಡಿದ್ದೀವಿ, ನಾವು ಯಾರೇ ಎತ್ತುಗಳು ನಮ್ಮಲ್ಲಿ ಎಷ್ಟೋ ಹೋರಿಗಳು ಬರ್ತಾವೆ, ತಯಾರಾಗ್ತಾವೆ, ನಾವು ಉಚಿತವಾಗಿ ರೈತರಿಗೆ ಕೊಡ್ತೀವಿ. ಅದನ್ನು ಎರಡು ದಿವ್ಸ ದುಡ್ಸೋತಿ ದುಡ್ಸೋರಿ, ವಯಸ್ಸಾಯ್ತಂದ್ರೆ ಮತ್ತೆ ನಮ್ಮಲ್ಲಿ ತಂದುಬಿಡ್ರಿ, ಕಟ್ಕರಿ ಕೊಡಬೇಡ್ರಿ. ಈಗ ಅದನ್ನು ಗೋ ಉತ್ಪನ್ನ ಮಾಡ್ಲಕತ್ತೀವಿ. ಇವತ್ತು ವಿಭೂತಿ, ಕುಂಕುಮ, ಗೋ ಅರ್ಕ,
ಗೋನಂದ
ತುಪ್ಪ ಮೂರು ಸಾವಿರ ರೂಪಾಯಿ ಕಿಲೋ ಮಾರ್ಲಕತ್ತೀವಿ.
ಅದ್ರದ್ದು ಔಟ್ಲೆಟ್ ಇಲ್ಲ.
ಅದಲ್ರಿ, ಇಲ್ಲೇ ಇಲ್ಲೇ ಅದು.
ಔಟ್ಲೆಟ್ ಇಲ್ಲೇ ಗುಡಿ ಮುಂದೆ ಐತಲ್ಲ.
ಒಂದೇ ಐತ್ರಿ, ಬೇರೆ ಕಡೆ ಎಲ್ಲ ಕಡೆ.
ಏ ಅಣ್ಣ, ನಾವನ್ನ ಕಾಟಾಟಿಲ್ಲ ಏನು, ನಾವು ಸುಮ್ಮ ಸಣ್ಣವರು.
ಇನ್ನ ಹೆಂಗೆ ಹೆಂಗೆ ಅಂತ ನೋಡ್ರಿ. ಗೋನಂದ ಜಲ,
ಹಾಂ, ಇಲ್ಲ ನಮ್ಮ ಹೈಪರ್ ಮಾರ್ಕೆಟ್ ಸೂಪರ್ ಮಾರ್ಕೆಟ್ನಾಗ ಐತಿ, ಅಲ್ಲಿನೂ ಸಿಗ್ತೈತಿ. ಈ ಗೋನಂದ ಜಾತ ನೋಡ್ರಿ, ಒಂದು ಆಕಳ ಎಷ್ಟು ಮಹತ್ವ ಐತಂದ್ರೆ ನಮ್ಗೆ ಅದ್ರ ಮಹತ್ವನೇ ಗೊತ್ತಿಲ್ಲ.
ಅದ
ಇವತ್ತು ನಮ್ಮ ಕನೇರಿ ಮಠ ಸ್ವಾಮಿಗಳು ಒಂದು ಪ್ರಯೋಗ ಮಾಡ್ಯಾರ. ಒಂದು ಆಕಳ ಸತ್ತಂದ್ರೆ ಅದಕ್ಕೊಂದು ಹೌದು ಹೌದು ಮಾಡಿ ನಾವು ಹಿಂಗೆ ಟಕ್ಕಿ ಅದರ ಒಯ್ದು ಅದನ್ನ ಹಾಕ್ತೀವಿ. ಅದ್ರ ತೂಕದಟ್ಟೆ ಹೆಂಡಿ ಹಾಕ್ತೀವಿ, ಅದ್ರ ತೂಕದಟ್ಟೆ ಮಜ್ಜಿಗೆ ಹಾಕ್ತೀವಿ, ಅದ್ರ ತೂಕದಟ್ಟೆ ಗೋಮೂತ್ರ ಹಾಕ್ತೀವಿ,
ಗೋಮೂತ್ರ ಗೋಮೂತ್ರ ಪಪ್ಪಾಯಿ ಪಪ್ಪಾಯಿ
ಪಪ್ಪಾಯಿ ಬೆಲ್ಲ ಏನೇನು ಹಾಕಿ ಮುಚ್ಚಿಬಿಡ್ತೀವಿ.
ಕೋಲ್ಡ್ ಪ್ಯಾಕ್
ಆರು ತಿಂಗಳು ನಾವು ಮುಚ್ಚಿಬಿಟ್ಟಿವಿ ಅಂದ್ರೆ ಅದೆಲ್ಲ ಸೋರ್ತೈತಿ. ಒಂದು ಕಡೆ ಇದು ಬಿಟ್ಟಿರ್ತೀವಿ, ಆ ರಸ ತೊಗೋತೀವಿ, ಅದನ್ನು ಸೋಸಿ ಪ್ಯಾಕ್ ಮಾಡ್ತೀವಿ. ಅದು ಆರು ತಿಂಗಳ ನಂತರ ನೀವು ತೆಗೆದು ನೋಡಿದ್ರೆ ಈ ಎರಡು ಕೋಡ ತಳಗಿನ ಪುರ ಬಿಟ್ಟರೆ ನಿಮ್ಗೆ ಎಲ್ಲ ಕರಗಿ
ಕಾಲಿನ ಕೊಟ್ಟು ಪ್ರೋಟೀನ್
ಒಂದು ಗಿಡ ಹತ್ತು ಕಾಯಿ ಬಿಡ್ತಿದ್ರೆ ನಲ್ವತ್ತರಿಂದ ಐವತ್ತು ಕಾಯಿ ಬಿಡ್ತೈತಿ. ಅದನ್ನು ನಂದು ಗೋನಂದ ಜಲ ಅಂತೇಳಿ. ಆದರೆ ಲೀಟ್ರು ಒಂದು ಲೀಟ್ರಿಗೆ ಎರಡುನೂರ ಐವತ್ತು ರೂಪಾಯಿ ಲೀಟ್ರ್ ಹೋಗ್ತೈತಿ. ಒಂದು ಆಕಳ ಕನಿಷ್ಠ ಸತ್ತಾಗೂ ಸಹಿತ ಇಪ್ಪತ್ತೈದು ಮೂವತ್ತು ಸಾವಿರ ಕೊಟ್ಟು ಹೋಗ್ತೈತಿ.
ಸರಳ ನಾ ಹೆಚ್ಚಾಕ
ಕಾಮಧೇನು ಕಲ್ಪವೃಕ್ಷ ಅಂದಿದ್ದು ಇದಕ್ಕೆ. ಅದು ನಮ್ಗೆ ಗುರ್ತಿರ್ಲಿಲ್ಲ. ಇವತ್ತು ನಾವೆಲ್ಲ ನಮ್ಮಲ್ಲಿ ಎಷ್ಟು ವಯಸ್ಸಾಗಿದ್ವು ಅಂತ ಆಕಳುಗಳು ನಾವೆಲ್ಲ ಟಾಕಿ ಕಟ್ಟಿಬಿಟ್ಟಿವಿ. ಎಲ್ಲ ಟಾಕಿ ಒಳಗೆ ಇವತ್ತು ಅದನ್ನು ಹಾಕ್ತೀವಿ.
ಹಾಗೆ ಅದಕ್ಕೆ ಯಾವಾಗ ಯಾವಾಗ ಮಜ್ಜಿಗೆ ಬೇಕು, ಯಾವಾಗ ಅದಕ್ಕೆ ಹೆಂಡಿ ಹಾಕು, ಹಾಗೆ ಹಾಕೋತ ಹಾಕೋತ ಇರ್ತೀವಿ. ಅದು ಹಾಗೆ ತಳಗೆ ಸುರ್ಕೋತ ಇರ್ತೈತೆ. ಅಂದ್ರೆ ಆಕಳದಲ್ಲಿ ಮತ್ತು ಅದನ್ನು ಬಿಟ್ಟರೆ ಅದಕ್ಕೇನು ಯೂರಿಯಾ ಡಿ ಎ ಪಿ ಏನೂ ಬೇಕಾಗಿಲ್ಲ ಹೊಲಕ್ಕೆ. ಇಷ್ಟಿಷ್ಟೇ ಒಂದು ಒಂದು ಗಿಡಕ್ಕೆ ಒಂದು ನೂರು ಎಮ್ ಎಲ್ ಎರಡು ನೂರು ಎಮ್ ಎಲ್ ಅಟೆ ಹಾಕಿದ್ರು ಸಹಿತ ನಮ್ಮಲ್ಲಿ ಹೋದ ಸಲ ಮಾವಿನ ಗಿಡ ಸಿಕ್ಕಾಪಟ್ಟೆ ಸುಮಾರು ಒಂದು ಹೆಚ್ಚು ಕಡಿಮೆ ಒಂದು ಅರವತ್ತು ಐವತ್ತು ಸಾವಿರ ಮಾವಿನಕಾಯಿ ಆಗಿದ್ವು.
ಐವತ್ತು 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 ಅರವತ್ತು.
ನಾವು ಹಾಕಿದ್ದು ಯಾವ ಡಿ ಎ ಪಿ ಇಲ್ಲ, ಯೂರಿಯಾ ಇಲ್ಲ, ಬರೀ ಎಲ್ಲ ಇಲಾಖೆದವ್ರಿಗೂ ಮಾವಿನ ಹಣ್ಣು ಕೊಟ್ಟಿವಿ ನಾವು ಈ ಸಲ. ಹೋದ ಸಲ ಅಷ್ಟು ಮಾವಿನಕಾಯಿ ಆಗಿದ್ವು. ಅದಕ್ಕೆ ರೈತರಿಗೆ ತರಬೇತಿನೂ ನಡೆದದ ಈಗ ನಮ್ಮ ಗೋಶಾಲೆಯಲ್ಲಿ. ಸಾಕಷ್ಟು ರೈತರು ಇವತ್ತು ಒಂದು ಆಕಳ ಇದ್ರೆ ಏನಾಗ್ತೈತೆ ಅನ್ನೋದು ಕರ್ನಾಟಕದಲ್ಲಿ ಯಾರೂ ಇದನ್ನು ಪ್ರಯೋಗ ಮಾಡಿಲ್ಲ, ಇದು ಸಿದ್ದೇಶ್ವರ ಸಂಸ್ಥೆ ಮಾಡಿದೆ. ಈ ರೀತಿ ಸಾಮಾಜಿಕವಾಗಿ ಸಿದ್ದೇಶ್ವರ ಸಂಸ್ಥೆ ಒಳ್ಳೆ ಕೆಲಸ ಮಾಡ್ತಾಯಿದೆ.
ಸರ್, ಬಿ ಎಲ್ ಡಿ ಮುಂದಲ್ಲಿ ಕಂದಕದಾಗ ಸ್ಟೇಡಿಯಂ ನಿರ್ಮಾಣ ಮಾಡಿದ್ರೆ ಅಲ್ಲಿ ಮದ್ದು ಸುಡಕ್ಕೆ ಅವಕಾಶ ಆಗುತ್ತೆ.
ಹಾಂ.
ಅವಾಗ ಅಲ್ಲಿ
ಈಗ ಅದನ್ನೇ ನಾವು ಕೇಳಿವ್ರಿ, ಕಂದಕ ಏನೈತಲ್ರಿ ಅದನ್ನೇ ನಾವು ಅಲ್ಲೊಂದು ಸ್ಟೇಡಿಯಂ ಮಾಡಬೇಕು. ಮಾಡಿ ಅದನ್ನು ನಮಗೆ ಜಾತ್ರೆಗೊಮ್ಮೆ ಏನೋ ಹದಿನೈದನೇ ತಾರೀಕಿಗೆ ನಾವು ಮತ ಹಾರಿಸೋ ಕಾರ್ಯಕ್ರಮ ಇರ್ತದೆ, ಅವತ್ತು ನಾವು ಮತ ಹಾರಿಸುವಂಥ ವ್ಯವಸ್ಥೆ ಮಾಡ್ಬೇಕಂತೇಳಿ ಹೇಳಿದ್ದೀವಿ. ನಮ್ಮ ಸರ್ಕಾರ ಇದ್ದಾಗ ವಕಫ್ ಇತ್ತು, ಅದು ವಕಫ್ದು ಇದ್ದಾಗ ಏನೂ ಮಾಡ್ಲಿಕ್ಕೆ ಬರಲಿಲ್ಲ. ಈಗ ಹೆಚ್ಚು ಕಡಿಮೆ ಈಗ ಈ ಹೊಸ ಕೇಂದ್ರ ಸರ್ಕಾರದ ತಿದ್ದುಪಡಿ ಆದ್ಮ್ಯಾಗ ಎಲ್ಲ ವಕಫದ್ದು ಬೋಗಸ್ ಏನು ಏರ್ಸಿದ್ರು ಇವು ಇವೆಲ್ಲನೂ ಈಗ ಈಗ ನೋಡ್ರಿ, ಅಲ್ಲಿ ನಮ್ಮ ಎಂಟುನೂರ ಹನ್ನೊಂದು ಸರ್ವೆ ನಂಬರ್ ಸುಮಾರು ನೂರು ಎಕರೆ ಇತ್ತು ದರ್ಗಾದಲ್ಲಿ, ಈಗ ಅದು ಖುಲ್ಲಾ ಆಯ್ತು ನಮಗೆ. ಈಗ ನಿನ್ನೆನೆ ನಮ್ಮ K S R T C M D ಅವ್ರಿಗೆ ಹೇಳಿದೆ, ನಿನ್ನೆ ಒಂದು ಐದು ಎಕರೆ ನೀವು ತೊಗೊಂಡು ಅಲ್ಲಿ ಡಿಪೋ ಮಾಡಿರಿ, ಆ ಕಡೆನೂ ಊರು ಬೆಳಿತೈತಿ. ಇವತ್ತು ಎಂ ಬಿ ಪಾಟೀಲ್ರು ಮೈಸೂರು ಸ್ಯಾಂಡಲ್ ಸೋಪದ್ದು ಒಂದು ಫ್ಯಾಕ್ಟ್ರಿ ಹಾಕ್ಲಕತ್ತಾರಲ್ಲ ಇಟಂಗಿ ಅವ್ರ ಕ್ಷೇತ್ರದಾಗ, ಹಂಗೆ ಆ ಏರಿಯಾನು ಡೆವಲಪ್ ಆಗ್ಲಿಕ್ಕೆ ಅದು ನೂರು ಎಕರೆದಾಗ ಒಂದು ಹದಿನೈದು ಇಪ್ಪತ್ತು ಎಕರೆ ಬಡ್ ಎಲ್ಲ ಬಡವ್ರು ಮನೆ ಮಾಡ್ಕೊಂಡ್ರೆ ಅದನ್ನು ಬಿಟ್ಟರೆ ಒಂದು ಐವತ್ತು ಅರವತ್ತು ಎಕರೆ ನಮ್ಮ ಬಿಜಾಪುರದ ಅಭಿವೃದ್ಧಿಗೆ ಸಿಗ್ತದೆ. ಈ ರೀತಿ ಕೆಲವೊಂದು ಕಾನೂನು ತೊಡಗಿದ್ದು ಈಗ ಅದು ಅದನ್ನು ಪ್ರಯತ್ನ ಮಾಡಾಕತ್ತೀವಿ. ಅದು ಸ್ಟೇಡಿಯಮ್ ಆಯ್ತಂದ್ರೆ ಮತ್ತೆ ಮೊದಲಿನ ವೈಭವ ನಮ್ಮ ಸಂಕ್ರಮಣ ಜಾತ್ರೆಗೆ ಬರ್ತದೆ. Okay sir.
ಎಲ್ಲ.